ಇದು ಬ್ರಾಹ್ಮಿ ಮುಹೂರ್ತದ ಸಮಯವಾಗಿದೆ. ಅದರ ಜೊತೆ
ವಿಜಯಪುರದ ಚನ್ನಕೇಶವ ಸ್ವಾಮಿ ದೇವಾಲಯದ ಆವರಣದಲ್ಲಿ ಶ್ರೀಕೃಷ್ಣ ಯತೀಂದ್ರ ಸತ್ಸಂಗ ಸೇವಾ ಟ್ರಸ್ಟ್ನಿಂದ ವಿಶ್ವಕರ್ಮ ಜಯಂತಿ ಭಗವದ್ಗೀತಾ ಪಾರಾಯಣ, ಕೈವಾರ ಯೋಗಿ ನಾರಾಯಣ ಯತೀಂದ್ರರ ಕನಕ ಪುರಂದರ ಗೀತ ತತ್ವ ರಸದಾರಿಯ ಇನ್ನೂರ ನಲವತ್ಮೂರನೇ ಕಾರ್ಯಕ್ರಮ ಹಾಗೂ ಶ್ರೀಕೃಷ್ಣ ಮಾಸಿಕ ದ್ವಾದಶಿ ವಿಚಾರಧಾರೆ ಗೋಷ್ಠಿಯ ನೂರ ತೊಂಬತ್ನಾಲ್ಕನೇ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಆರು ಮಂದಿಗೆ ಕಂಬಳಿ, ಸೀರೆ ಹಾಗೂ ಮಕ್ಕಳಿಗೆ ಶಾಲಾ ಬ್ಯಾಗ್, ಮುತ್ತೈದರಿಗೆ ಅರಿಶಿಣ ಕುಂಕುಮ ಬಳೆ ವಿತರಿಸಲಾಯಿತು. ಶೀಲಾ ಬೈರೇಗೌಡ ಮಾತನಾಡಿ, ಜಗತ್ತಿಗೆ ವಿಶ್ವಕರ್ಮ ಸಮಾಜದ ಕೊಡುಗೆ ಅಪಾರವಾಗಿದೆ. ಈ ಸಮುದಾಯದವರು ಕಲೆ, ನೈಪುಣ್ಯತೆ, ವೃತ್ತಿಯನ್ನ ಹೊಂದಿದ್ದಾರೆ. ಶ್ರೀಕೃಷ್ಣ ಯತೀಂದ್ರ ಸತ್ಸಂಗ ಸೇವಾ ಟ್ರಸ್ಟ್ ಅನೇಕ ವರ್ಷಗಳಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಿರುವುದು ಶ್ಲಾಘನೀಯ ಅಂದರು. ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾನಿಲಯ ಸಂಚಾಲಕಿ ಬಿಕೆ ರೂಪಕ್ಕ ಮಾತನಾಡಿ, ನಾವು ಭಗವಂತನ ಬಳಿ ಬಂದು ಭಗವಂತನ ಧ್ಯಾನ ಮಾಡಿದ್ರೆ ನಮಗೆ ಸ್ವರ್ಗ ಸಿಗ್ತದೆ. ಆದ್ರಿಂದ ಸತ್ಸಂಗದಲ್ಲಿ ಬಂದು ನಿಮ್ಮ ಜ್ಞಾನಾರ್ಜನೆಯನ್ನ ಹೆಚ್ಚಿಸಿಕೊಳ್ಬೇಕು ಅಂತ ಕರೆ ನೀಡಿದ್ರು.
ಇದು ಬ್ರಾಹ್ಮಿ ಮುಹೂರ್ತದ ಸಮಯವಾಗಿದೆ. ಅದರ ಜೊತೆಯಲ್ಲಿ ತಾವೆಲ್ಲರೂ ಇಲ್ಲಿ ಸೇರಿರುವಂತದ್ದು ಇವತ್ತು ಶ್ರೀಕೃಷ್ಣ ಸತ್ಸಂಗ ಅಂತಂದ್ರೆ ನೋಡಿ, ಸತ್ಸಂಗ ಅಂತ ಇದ್ದಾಗೆ ನಮ್ಮೆಲ್ರಿಗೂ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಆನಂದ ಆಗುತ್ತೆ. ಆ ಸತ್ಸಂಗದಲ್ಲಿ ಸೇರಿದಾಗ್ಲೇ ನಮ್ಗೆ ಅದರ ಒಂದು ಆನಂದವನ್ನ ಅನುಭವ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಅದಕ್ಕೆ ಹೇಳ್ತಾರೆ ಸತ್ಸಂಗ ಸಂಘ ತಾರೆ ಕುಸಂಗ ಡುಬೋಯೆ ಅಂತ ಹೇಳ್ತಾರೆ. ಸಂಘ ತಾರೆ ಅಂದ್ರೆ ಸತ್ಸಂಗ ತೇಲಿಸುತ್ತದೆ, ಕುಸಂಗ ಮುಳುಗಿಸುತ್ತದೆ. ಅಂದ್ರೆ ಸತ್ಯವಾದಂತಹ ಸಂಘ, ಪರಮಾತ್ಮನ ಸಂಘ, ಪರಮಾತ್ಮನನ್ನ ಸ್ಮರಣೆ ಮಾಡುವಂತಹ ಸಂಘ, ನಾವೆಲ್ಲರೂ ಒಂದಾಗಿ ಭಗವಂತನ ನಾಮ ಸ್ಮರಿಸುವಂಥದ್ದು. ಇಷ್ಟೊತ್ತು ಅಣ್ಣವರು ಅಕ್ಕೋರೆಲ್ಲರೂ ಎಷ್ಟು ಮಧುರವಾಗಿ ಆ ಪರಮಾತ್ಮನ ಮಹಿಮೆಯನ್ನ ಹಾಡ್ತಾ ಹೊಗಳ್ತಾ ಕೊಂಡಾಡ್ತಿದ್ರು ನೋಡಿ. ಇಷ್ಟೊತ್ತು ತಮ್ಮ ಮನಸ್ಸು ಎಷ್ಟು ಪ್ರಫುಲ್ಲಿತವಾಗಿರುತ್ತೆ, ಆ ಪರಮಾತ್ಮನ ಭಕ್ತಿಯಲ್ಲಿ ತಲ್ಲೀನವಾಗಿರುತ್ತೆ. ಇದೇ ಸತ್ಸಂಗದ ಒಂದು ಮಹಾತ್ಮಿಕೆಯಾಗಿದೆ. ಹಾಗಾಗಿ ಇದನ್ನ ಪ್ರತಿನಿತ್ಯ.
ವಿಶ್ವ ಬ್ರಾಹ್ಮಣ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಪುರುಷೋತ್ತಮ್ ಹಾಗೂ ಸತ್ಸಂಗ ಸೇವಾ ಟ್ರಸ್ಟ್ ಅಧ್ಯಕ್ಷ ಜೆಎಸ್ ರಾಮಾಂಜಿನಪ್ಪ ಮಾತನಾಡಿದರು. ಸೇವಾಕರ್ತರು ಪಟ್ಟಣದ ಕೆರೆಕೋಡಿ ರಸ್ತೆಯ ಮಂಜಮ್ಮ ಮತ್ತು ಗೋವಿಂದಪ್ಪ ಕುಟುಂಬದವರು ಕಾರ್ಯಕ್ರಮವನ್ನು ನಡೆಸಿಕೊಟ್ರು.
ನಾವು ಜನಸೇವೆ ಮಾಡುವಂಥದ್ದು, ಜನಸೇವೆ ಅಂದ್ರೆ ನಾವು ಅಧ್ಯಕ್ಷರಾಗಿ ನಾವು ಜನಸೇವೆ ಮಾಡುವಂಥದ್ದೇ ಕಾರ್ಯಕ್ರಮ. ಇಲ್ಲಿ ಅದನ್ನ ನೋಡಿ ನಮ್ಗೆ ತುಂಬಾನೇ.